ನಮಸ್ಕಾರ ವೀಕ್ಷಕರೇ, ನಮ್ಮ ಲೋಕ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮೌನೇಶ್ ಬಡಿಗೇರ್. ವೀಕ್ಷಕರೇ, ಇವತ್ತು ಜಗಜ್ಯೋತಿ ಕ್ರಾಂತಿಯೋಗಿ ಶಿವಯೋಗಿ ವಿಶ್ವಕ್ಕೆ ಸಮಾನತೆಯ ಸಂದೇಶವನ್ನು ಸಾರಿದಂತಹ ವಿಶ್ವಗುರು ಬಸವಣ್ಣನವರ ಜಯಂತಿ. ವಿಶ್ವಗುರು ಬಸವಣ್ಣನವರ ಜಯಂತಿಯ ಅಂಗವಾಗಿ gadag ನಗರದ ತೋಂಟದಾರ್ಯ ಮಠದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಇವತ್ತು ಬಸವಣ್ಣನವರ ವಚನ ಚಿಂತನ ಹಾಗೂ ವಚನಗಳ ಅನುಭವಗೋಷ್ಠಿಯನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಹಾಗೆಯೇ ಬಸವ ಜಯಂತಿಯ ನಿಮಿತ್ತ ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀಮಠಕ್ಕೆ ಮರಳಿ ತಲುಪಿದೆ. ಹಾಗೆಯೇ ಕನ್ನಡದ ಕುಲಗುರುವೆಂದು ವಿಖ್ಯಾತಿಯನ್ನು ಪಡೆದಂಥವರು, ಭಾವೈಕ್ಯತೆಯ ಸಂದೇಶವನ್ನು ಸಾರಿದಂತಹ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಕರ್ತೃ ಗದ್ದುಗೆಗೆ ವಿಶೇಷ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ನಗರದ ಪುರಾತನ ದೇವಾಲಯವಾದಂತಹ ಗಂಜಿ ಬಸವೇಶ್ವರ ದೇವಸ್ಥಾನದಲ್ಲಿ ಕೂಡ ಬಸವೇಶ್ವರನಿಗೆ ಹಲ ದಿನಗಳಿಂದ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಇವತ್ತು ಬಸವ ಜಯಂತಿಯ ನಿಮಿತ್ತ ವಿಶೇಷ ಪೂಜೆಗಳನ್ನು ನೆರವೇರಿಸಿದ್ದಾರೆ. ಸಾಕಷ್ಟು ಭಕ್ತರು ಕೂಡ ಗಂಜಿ ಬಸವೇಶ್ವರ ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ಹಾಗೆಯೇ ಸಂಜೆ ಗಂಜಿ ಬಸವೇಶ್ವರರ ಮಹಾ ರಥೋತ್ಸವ ಕೂಡ ಇವತ್ತು ನಗರದಲ್ಲಿ ನಡೀತಾ ಇದೆ. ನಾಡಿನ ಮೂಲೆ ಮೂಲೆಯಿಂದ ಭಕ್ತರು ಗದುಗಿನ ತೋಂಟದಾರ್ಯ ಮಠಕ್ಕೆ ಹಾಗೂ ಶ್ರೀ ಗಂಜಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ಬಸವೇಶ್ವರನ ದರ್ಶನವನ್ನು ಪಡೆದು ತೀರ್ಥ ಪ್ರಸಾದಗಳನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು ವಿಶೇಷ ಅಂದರೆ, ಪ್ರತಿ ವರ್ಷ ಬಸವ ಜಯಂತಿಯ ದಿವಸ ನಗರದ ರೈತರ ಒಂದು ಓಣಿ ನಗರ ಎಂದೇ ಪ್ರಖ್ಯಾತಿ ಪಡೆದಂತಹ ಉಸುಗಿನಗಟ್ಟೆಯ ಓಣಿಯ ರೈತರೆಲ್ಲರೂ ಮತ್ತು ಹಾಗೂ ನಗರದ ವಿವಿಧ ಭಾಗಗಳ ರೈತರು ತಮ್ಮ ಎತ್ತುಗಳನ್ನು ಅಲಂಕಾರಗೊಳಿಸಿ ಅವುಗಳಿಗೆ ಕೊಂಬಣಸು, ಜೂಲ, ಹೀಗೆ ಬಲೂನ್ ಮತ್ತು ರಿಬ್ಬನ್ಗಳನ್ನು ಕಟ್ಟಿ ವಿಶೇಷವಾಗಿ ಅಲಂಕಾರವನ್ನು ಮಾಡಿ ಇವತ್ತು ಮೆರವಣಿಗೆ, ಎತ್ತುಗಳ ಮೆರವಣಿಗೆ ಕೂಡ ನಗರದಲ್ಲಿ ನಡೀತಾ ಇದೆ. ಡೊಳ್ಳು, ಕರಡಿ ಮಜಲು, ಭಜನೆ ಮತ್ತು ಬ್ಯಾಂಡ್ ಸೆಟ್ ಹೀಗೆ ವಿವಿಧ ವಾದ್ಯಗಳ ಮೇಳಗಳೊಂದಿಗೆ ಬಸವೇಶ್ವರನಿಗೆ ಅಂದರೆ ಎತ್ತುಗಳಿಗೆ ಸ್ವಚ್ಛಗೊಳಿಸಿ ಅವುಗಳಿಗೆ ವಿಶೇಷವಾದ ಸ್ನಾನ ಮಾಡಿಸಿ ಹಾಗೆ ಅಲಂಕಾರಗೊಳಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ತೆಗಿತಾ ಇದ್ದಾರೆ. ಈ ಮೆರವಣಿಗೆ ಗಂಜಿ ಬಸವೇಶ್ವರ ದೇವಸ್ಥಾನದಿಂದ ಹೊರಟು ವೀರನಾರಾಯಣ ದೇವಸ್ಥಾನದ ಮಾರ್ಗವಾಗಿ ಗದುಗಿನ ತೋಂಟದಾರ್ಯ ಮಠಕ್ಕೆ ಬಂದು ಅಲ್ಲಿ ದರ್ಶನವನ್ನು ಪಡೆದುಕೊಂಡು ಮರಳಿ ಮತ್ತೆ ಗಂಜಿ ಬಸವೇಶ್ವರ ದೇವಸ್ಥಾನಕ್ಕೆ ತೆರಳುತ್ತೆ. ಹಾಗೆ ಈ ಒಂದು ಮೆರವಣಿಗೆ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ gadag ಬೆಟಗೇರಿಯ ಅಲ್ಲದೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಂಥ ಭಕ್ತರು ಪಾಲ್ಗೊಂಡು ಇವತ್ತು ಬಸವ ಜಯಂತಿಯನ್ನು ಬಹಳ ಭಕ್ತಿ, ಶ್ರದ್ಧೆ ಮತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈ ಒಂದು ನೋಟಗಳನ್ನು ತಮಗಾಗಿ ನಮ್ಮ ಲೋಕ ಚಾನಲ್ ಪ್ರಸ್ತುತಪಡಿಸ್ತಾ ಇದೆ. ನಮಸ್ಕಾರ.
ಎನ್ನ ಕಾಲೇ ಕಂಬವಯ್ಯ ಕಂಬವಯ್ಯ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬವಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಎನ್ನ ಶಿರವೇ ಹೊನ್ನ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಉಳ್ಳವರು ಶಿವಾಲಯ.
ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿವುಂಟು, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ. ಉಳ್ಳವರು ಶಿವಾಲಯ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ಮಾಡುವರು, ಮಾಡುವರು.